Hello ಸ್ನೇಹಿತರೆ, ನಮಸ್ಕಾರ. ನಾನು ವಿಜಯ ರಾಜೇಶ್, KVR Talksಗೆ ಸ್ವಾಗತ. ನಾವು ಮನೆ ಮಾರಾಟ, ಸೈಟ್ ಮಾರಾಟ ಮತ್ತು ಕೃಷಿ ಜಮೀನು ಮಾರಾಟ ಮಾಡಿದಾಗ ಹೇಗೆ ಆದಾಯ ತೆರಿಗೆ ಲೆಕ್ಕಾಚಾರ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಈ ಸಂಚಿಕೆಯಲ್ಲಿ ಕೃಷಿ ಜಮೀನು ಮಾರಾಟ ಆದಾಗ ಆದಾಯ ತೆರಿಗೆ ಲೆಕ್ಕಾಚಾರ ಹೇಗೆ ಅನ್ನೋದನ್ನು ತೆಗೆದುಕೊಂಡು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕೃಷಿ ಜಮೀನು ಮಾರಾಟದಲ್ಲಿ ಬಹಳಷ್ಟು ಜನ ನಂಬೋದೇನಪ್ಪಾ ಅಂತಂದ್ರೆ, ಯಾವುದೇ ಕೃಷಿ ಜಮೀನು ಮಾರಾಟ ಆದ್ರೆ ಅದಕ್ಕೆ ಆದಾಯ ತೆರಿಗೆ ಬರಲ್ಲ ಅಂತ ನಂಬಿಕೆ. ಅದು ಅರ್ಧದಷ್ಟು ಸತ್ಯ, ಅರ್ಧದಷ್ಟು ಸುಳ್ಳು. ಯಾಕೆ ಅಂತಂದ್ರೆ ಎಲ್ಲ ಕೃಷಿ ಜಮೀನುಗಳು ಕೂಡ ಆದಾಯ ತೆರಿಗೆ ಕಾನೂನಡಿಯಲ್ಲಿ ಕೃಷಿ ಜಮೀನು ಅಂತ ಪರಿಗಣನೆ ಆಗೋದಿಲ್ಲ. ಆದಾಯ ತೆರಿಗೆ ಕಾನೂನಿನಲ್ಲಿ ಕೃಷಿ ಜಮೀನನ್ನ ಎರಡು ರೀತಿ ವಿಂಗಡಣೆ ಮಾಡಲಾಗುತ್ತದೆ. ಒಂದು ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಮತ್ತು ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್. ಅಂದ್ರೆ ಗ್ರಾಮೀಣ ಕೃಷಿ ಜಮೀನು ಮತ್ತು ನಗರ ಕೃಷಿ ಜಮೀನು ಅನ್ನೋದು. ಈ ವ್ಯತ್ಯಾಸ ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಈ ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನೋದು ಮಾರಾಟ ಆದಾಗ ಅದಕ್ಕೆ ತೆರಿಗೆ ವಿನಾಯಿತಿ ಇರುತ್ತೆ. ಈ ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ವ್ಯಾಪ್ತಿಯಲ್ಲಿ ಬಂದಾಗ ಅದಕ್ಕೆ ನೀವು ತೆರಿಗೆ ಕಟ್ಟಬೇಕಾಗುತ್ತೆ. ಹಾಗಾಗಿ ಈ ಒಂದು ವ್ಯತ್ಯಾಸ ಮತ್ತು ವಿಂಗಡಣೆ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಮೊದಲನೇದಾಗಿ ಕೃಷಿ ಜಮೀನು ಅಂತ ಬಂದಾಗ ನೀವು ಅದರ ದಾಖಲೆಗಳಲ್ಲಿ ನಿಮ್ಮ ಹೆಸರುಗಳಿದೆಯಾ ಅಂತ ಒಂದು ಪಕ್ಕ ಮಾಡ್ಕೋಬೇಕಾಗತ್ತೆ. ಆ ಪಕ್ಕ ಮಾಡ್ಕೊಂಡ ಮೇಲೆ ನೀವು ಮಾರಾಟಗಾರರಾದಾಗ ಯಾರು ಖರೀದಿದಾರರಿರ್ತಾರೆ ಅವ್ರ ಜೊತೆ ನೀವು ಯಾವ ರೀತಿಯ ಒಪ್ಪಂದಗಳನ್ನ ಮಾಡ್ಕೋತೀರಾ, ಸೇಲ್ ಅಗ್ರಿಮೆಂಟ್ ಇರ್ಬೋದು, ಸೇಲ್ ಡೀಡ್ ಇರ್ಬೋದು, ಬಹಳ ಮುಖ್ಯ ಆಗುತ್ತೆ. ಅದನ್ನು ನಿಮಗೆ ಕೊನೆಯದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಒಮ್ಮೆ ನೀವು ಮಾರಾಟ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ಮೇಲೆ ನಿಮ್ಮ ಜಮೀನು ಎಲ್ಲಿ ಲೊಕೇಟ್ ಆಗಿದೆ ಅನ್ನೋದನ್ನು ನೀವು ತಿಳಿದುಕೊಳ್ಬೇಕಾಗತ್ತೆ. ನಿಮ್ಮ ಜಮೀನಿಂದ ಏರಿಯಲ್ ಡಿಸ್ಟೆನ್ಸ್ ಅದರಲ್ಲಿ 2 ಕಿಲೋಮೀಟರ್ ಒಳಗಡೆ ಯಾವ ಹಳ್ಳಿ ಅಥವಾ ಪಟ್ಟಣ ಪಂಚಾಯಿತಿ ಏನು ಬರುತ್ತೆ ಅದರಲ್ಲಿ 10,000ಕ್ಕಿಂತ ಜನಸಂಖ್ಯೆ ಕಡಿಮೆ ಇರಬೇಕು. ಇದು ಮೊದಲನೇ ಕಂಡೀಷನ್. ಎರಡನೇ ಕಂಡೀಷನ್ ಏನಪ್ಪಾ ಅಂತಂದ್ರೆ 2 ಕಿಲೋಮೀಟರ್ಗಿಂತ ಮೇಲ್ಪಟ್ಟು 6 ಕಿಲೋಮೀಟರ್ ಒಳಗಡೆ ಏರಿಯಲ್ ಡಿಸ್ಟೆನ್ಸ್ ಒಳಗಡೆ ಬರುವಂತಹ ಊರುಗಳು, ಪ್ರದೇಶಗಳಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರಬೇಕು. ಮೂರನೇ ಕಂಡೀಷನ್ ಏನಪ್ಪಾ ಅಂತಂದ್ರೆ ನಿಮ್ಮ ಜಮೀನಿನ ಸ್ಥಳದಿಂದ 6 ಕಿಲೋಮೀಟರ್ಗಿಂತ ಜಾಸ್ತಿ ಮತ್ತು 8 ಕಿಲೋಮೀಟರ್ಗಿಂತ ಕಡಿಮೆ ಏರಿಯಲ್ ಡಿಸ್ಟೆನ್ಸಲ್ಲಿ 10 ಲಕ್ಷಕ್ಕಿಂತ ಜನಸಂಖ್ಯೆ ಜಾಸ್ತಿ ಇರಬೇಕು. ಈ ಕಂಡೀಷನ್ಸು ಬಹಳ ಮುಖ್ಯ. ಇದನ್ನ ನೀವು ಸ್ಯಾಟಿಸ್ಫೈ ಮಾಡಿದಾಗ ನಿಮ್ಮದು ರೂರಲ್ ಅಗ್ರಿಕಲ್ಚರ್ ಲ್ಯಾಂಡಾ ಅಥವಾ ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡಾ ಅನ್ನೋದು ಡಿಸೈಡ್ ಆಗ್ತಾ ಹೋಗುತ್ತೆ. ಈ ಏರಿಯಲ್ ಡಿಸ್ಟೆನ್ಸ್ ಅನ್ನೋದು ವೈಮಾನಿಕವಾಗಿ, ಹಾಗಾಗಿ ನೀವು ಬೈ ರೋಡನ್ನು ನೀವು ಯಾವತ್ತು ಕ್ಯಾಲ್ಕುಲೇಟ್ ಮಾಡ್ಬೋದು. ಈಗಿರುವಂಥ ಆಧುನಿಕ ಗೂಗಲ್ ಮ್ಯಾಪ್ಸ್ ಅಂತ ಇತರೆ ಸಾಧನಗಳಿಂದ ನೀವು ಕೂಡ ಅದನ್ನ ತಿಳಿದುಕೊಳ್ಬೋದು. ಒಮ್ಮೆ ನಿಮ್ಮ ಜಮೀನು ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಆಗುತ್ತೆ ಅಂತ ತಿಳಿದ ತಕ್ಷಣನೇ ನಿಮಗೆ ಅದಕ್ಕೆ ಟ್ಯಾಕ್ಸ್ ಬರೋದಿಲ್ಲ. ಹಾಗಾಗಿ ನೀವು ಧೈರ್ಯವಾಗಿ ನೀವು ಸೇಲ್ ಮಾಡ್ಬೋದು. ಇನ್ನು ಅಗ್ರಿಕಲ್ಚರ್ ಲ್ಯಾಂಡ್ ರೂರಲ್ ಆದ ತಕ್ಷಣ ನೀವೇನೇನು ಮಾಡ್ಬೋದಪ್ಪ ಅಂತಂದ್ರೆ, ನೀವು ಮಾರಾಟ ಮಾಡುವಂತಹ ಬೆಲೆಯನ್ನ ಸಂಪೂರ್ಣವಾಗಿ ಚೆಕ್ ಅಲ್ಲಿ ತೆಗೆದುಕೊಳ್ಬೋದು. ಯಾಕೆಂತಂದ್ರೆ ಬಹಳಷ್ಟು ಈ ಭೂಮಿ ಮಾರಾಟದಲ್ಲಿ ಕೆಲವರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಬ್ಯಾಂಕಲ್ಲಿ ಇಷ್ಟು ಕೊಡಿ, ಕ್ಯಾಶಲ್ಲಿ ಇಷ್ಟು ಕೊಡಿ ಅಂತ ಹೇಳ್ತಾರೆ. ಅದು ಆದಾಯ ತೆರಿಗೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ. ಆದ್ರೆ ನೀವು ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಮಾರಾಟ ಮಾಡಿದಾಗ ನಿಮಗೆ ತೆರಿಗೆ ವಿನಾಯಿತಿ ಇರೋದ್ರಿಂದ ನೀವು ಸಂಪೂರ್ಣವಾಗಿ ಬ್ಯಾಂಕಿನ ಮುಖಾಂತರ ಸ್ವೀಕರಿಸಬಹುದು. ಇನ್ನು ಈ ಪಾಪ್ಯುಲೇಷನ್ ಅನ್ನೋದು ಯಾವ ಆಧಾರದ ಮೇಲೆ ಅಂತಂದ್ರೆ, ಕಡೆಯದಾಗಿ ಸೆನ್ಸಸ್ ಆಗಿರುತ್ತಲ್ವಾ, ಅದರಲ್ಲಿರುವಂತಹ ಜನಸಂಖ್ಯೆ. ಉದಾಹರಣೆಗೆ ಈಗ ನಮಗೆ 2010ರಲ್ಲಿ ಜನಸಂಖ್ಯೆ ಇದು ಲೆಕ್ಕಾಚಾರ ಆಗಿರುತ್ತೆ ಅಥವಾ ಸೆನ್ಸಸ್ ಆಗಿರುತ್ತೆ. ಅದರಲ್ಲಿ ನಿಮಗೆ ನಾವು ಹೇಳಿದಂತ 10,000 ಜನದೊಳಗಡೆ 1 ಲಕ್ಷ ಮೇಲ್ಪಟ್ಟು 10 ಲಕ್ಷ ಮೇಲ್ಪಟ್ಟು ಇದ್ರೆ ನಿಮ್ಮದು ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಆಗುತ್ತೆ. ನೀವು ಇವಾಗ 2025ರಲ್ಲಿ ಇದೀವಿ ಸರ್, ಈಗ ಜನಸಂಖ್ಯೆ ಜಾಸ್ತಿ ಆಗಿರ್ಬೋದು ಅಂದ್ರೆ ಅದು ನಿಮ್ಮ ಸಮಸ್ಯೆ ಅಲ್ಲ. ಯಾಕೆಂತಂದ್ರೆ ಸೆನ್ಸಸ್ ಯಾವಾಗಾಗಿದೆ ಅದರ ಆಧಾರದ ಮೇಲೆ ಆದಾಯ ತೆರಿಗೆ ಇಲಾಖೆ ಕಾನೂನುಗಳು ಕೆಲಸ ಮಾಡ್ತಾ ಹೋಗ್ತವೆ. ಇನ್ನು ನೀವು ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಮಾಲೀಕರಾಗಿದ್ದಾಗ ನಿಮ್ಮ ಕರ್ತವ್ಯಗಳೇನು ಅಂತಂತಂದ್ರೆ, ಮೊದಲನೇದಾಗಿ ನೀವು ಕಡ್ಡಾಯವಾಗಿ ತೆರಿಗೆ ರಿಟರ್ನ್ ಸಲ್ಲಿಸಬೇಕು. ದೋ ನಿಮಗೆ ಟ್ಯಾಕ್ಸ್ ಬರಲ್ಲ ಅಂತಂದ್ರೂ ಕೂಡ ನಿಮಗೆ ಬರುವಂತಹ ದುಡ್ಡು ಮತ್ತು ನೀವು ಹೂಡಿಕೆ ಮಾಡ್ತೀರಲ್ಲ, ಮತ್ತೆ ಇನ್ನೊಂದು ಜಮೀನ್ ತಗೋಬಹುದು, ಕಾರ್ ತೆಗೆದುಕೊಳ್ಬೋದು, ಮನೆ ತೆಗೆದುಕೊಳ್ಬೋದು. ಆ ತರ ಒಂದು ವಿಚಾರದಲ್ಲಿ ಏನಾಗುತ್ತಪ್ಪ ಅಂತಂದ್ರೆ, ಈಗಾಗ್ಲೇ ಹೇಳಿರೋ ಹಾಗೆ ಇಲಾಖೆಗೆ ಬೇರೆ ಬೇರೆ ಮೂಲಗಳಿಂದ ಮಾಹಿತಿ ಹೋಗುತ್ತೆ. ಮತ್ತೆ ನಿಮಗೆ ನೋಟಿಸ್ ಬಂದಾಗ ಇಲಾಖೆ ಅಥವಾ ಕಾನೂನು ಏನ್ ಹೇಳುತ್ತಪ್ಪ ಅಂತಂದ್ರೆ, ನಾವು ನಿಮ್ಮನ್ನ ತೆರಿಗೆ ಕಟ್ಟಬೇಡಿ ಅಂತ ಹೇಳಿದೀವಿ ಆಗ್ಲಿ, ಆದ್ರೆ ತೆರಿಗೆ ರಿಟರ್ನ್ ಸಲ್ಲಿಸಬೇಡಿ ಅಂತ ಹೇಳಿಲ್ಲ ಅಂತ ಹೇಳ್ತಾರೆ. ಆಗ ನೀವು ಅದನ್ನು ಪ್ರೂವ್ ಮಾಡೋದಕ್ಕೆ ಸ್ವಲ್ಪ ನೀವು ತೊಂದರೆ ಆಗ್ಬೇಕಾಗತ್ತೆ. ಹಾಗಾಗಿ ತೆರಿಗೆ ರಿಟರ್ನ್ಸ್ ನ ನೀವು ಸಲ್ಲಿಸಬೇಕಾಗತ್ತೆ. ಇನ್ನು ಈ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಬಹಳಷ್ಟು ಜನಕ್ಕೆ ಗೊಂದಲ ಇದೆ, ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಆದ್ರೆ TDS ಮಾಡಬೇಕಾ ಮಾಡಬಾರ್ದಾ ಅಂತ. ಕಾನೂನಿನ ಪ್ರಕಾರ ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ಗಾದ್ರೆ TDS ಬರೋದಿಲ್ಲ. ಯಾಕೆ TDS ಮಾಡಬಾರ್ದು ಅಂತಂದ್ರೆ, ನೀವು ಮತ್ತೆ ರಿಟರ್ನ್ ಸಲ್ಲಿಸ್ಬಿಟ್ಟು ಅದನ್ನು ವಾಪಸ್ ಪಡೆಯೋದಕ್ಕೆ ದೊಡ್ಡ ಪ್ರಕ್ರಿಯೆ ಮತ್ತು ಸಮಯಾವಕಾಶ ಹಿಡಿಯುತ್ತೆ. ಹಾಗಾಗಿ ನಿಮಗೆ TDS ಮಾಡಬೇಡಿ ಅಂತ ಹೇಳಿ ಅದನ್ನ ಯಾರು ನಿಮ್ಮ ಖರೀದಿದಾರರ ಅವ್ರಿಗೂ ಮನವರಿಕೆ ಮಾಡಿಕೊಡಿ ಮತ್ತು ಸಬ್ ರಿಜಿಸ್ಟ್ರಾರ್ಗೂ ಕೂಡ ಮನವರಿಕೆ ಮಾಡಿಕೊಡಿ. ಇನ್ನು ಈ ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಮಾರಾಟ ಮಾಡಬೇಕಾದ್ರೆ ನಿಮಗೆ ತೆರಿಗೆ ಬರಲ್ಲ ಅಂತ ಇದ್ರೂ ಕೂಡ ಯಾರು ಯಾರು ಮಾಲೀಕರಾಗಿರ್ತಾರೆ, ಉದಾಹರಣೆಗೆ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಇರುತ್ತೆ, ತಲತಲಾಂತರದಿಂದ ನಿಮ್ಮ ಹತ್ರ ಬಂದಿರುತ್ತೆ, ನಿಮ್ಮಲ್ಲಿರುವಂತಹ ನೀವು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಅದಕ್ಕೆ ನೀವು ಮಾಲೀಕರಾಗಿರ್ತೀರಾ. ಬಹಳಷ್ಟು ಜನ ಏನ್ ಮಾಡ್ತಾರೆ, ಅವರ ಹೆಸರುಗಳನ್ನ ಅಲ್ಲಿ ತರೋದಿಲ್ಲ, ಕೊನೆಯಲ್ಲಿ ಕನ್ಸೆಂಟಿಂಗ್ ವಿಟ್ನೆಸ್ ಅಂತೆಲ್ಲ ತರ್ತಾರೆ. ಆ ರೀತಿ ಮಾಡಬೇಡಿ, ಎಲ್ಲರನ್ನೂ ವೆಂಡರ್ಸ್ ಅಂತ ಮಾಡಿ. ಸೇಲ್ ಡೀಡ್ ನಲ್ಲಿ ಎಲ್ಲರ ಹೆಸರು ಬಂದಾಗ ಏನಾಗುತ್ತೆ, ಈ ಒಂದು ಬಂದ ಹಣ ಎಲ್ಲರಿಗೂ ಹಂಚಿಕೆ ಆದಾಗ ಏನಾಗುತ್ತೆ, ತೆರಿಗೆ ಇಲಾಖೆಗೆ ಸಮರ್ಪಕವಾದ ದಾಖಲೆ ಮಾಹಿತಿ ಹೋಗುತ್ತೆ, ಮತ್ತೆ ಅದನ್ನ ಹೂಡಿಕೆ ಮಾಡಿದಾಗ ಏನಾಗುತ್ತೆ, ನಿಮಗೆ ವಿನಾಯಿತಿಗಳು ರಿಯಾಯಿತಿಗಳು ಸಿಗುತ್ತೆ. ಎಷ್ಟೊಂದು ಸರಿ ಏನಾಗುತ್ತಪ್ಪ ಅಂತಂದ್ರೆ ಈ ವೈಮಾನಿಕ ಡಿಸ್ಟೆನ್ಸ್ ಏನಿದೆ, ಏರಿಯಲ್ ಡಿಸ್ಟೆನ್ಸ್, ನಮಗೂ ಮತ್ತು ಇಲಾಖೆಗೆ ಡಿಸ್ಪ್ಯೂಟ್ ಆಗಬಹುದು. ಅವಾಗ ಏನಾಗುತ್ತಪ್ಪ ಅಂದ್ರೆ ಎಲ್ಲರ ಹೆಸರನ್ನ ಸೇಲ್ ಡೀಡ್ ಅಲ್ಲಿ ಮೆನ್ಷನ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಅದು ಅನುಕೂಲ ಆಗುತ್ತೆ. ಇನ್ನು ಬಹಳಷ್ಟು ಬಾರಿ ನಾನು ನನ್ನ ಅನುಭವಕ್ಕೆ ಬಂದಿರೋದೇನಪ್ಪಾ ಅಂತಂದ್ರೆ ಈ ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಇರುತ್ತೆ, ಬಟ್ ಬೈ ಮಿಸ್ಟೇಕು ಅಥವಾ ಮಾಹಿತಿ ಕೊರತೆಯಿಂದ ಏನ್ ಮಾಡ್ತಾರೆ, ಆ ಒಂದು ಬಿಲ್ಡರ್ ಅಥವಾ ಡೆವಲಪರ್ ಜೊತೆ ಅವ್ರೇನ್ ಮಾಡ್ತಾರೆ, ಲೇಔಟ್ ನ ಡೆವಲಪ್ ಮಾಡ್ತಾರೆ. ಅವರ ನಂಬಿಕೆ ಏನಪ್ಪಾ ಅಂದ್ರೆ ಇದು ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್, ಹಾಗಾಗಿ ನಾನು ಯಾವ ಸ್ಥಿತಿಯಲ್ಲಿ ಮಾರಾಟ ಮಾಡಿದ್ರು ತೆರಿಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಸ್ನೇಹಿತರೆ, ಒಮ್ಮೆ ನೀವು ಕನ್ವರ್ಟ್ ಮಾಡಿದೀರಾ ಮತ್ತು ಲೇಔಟ್ ಮಾಡಿದೀರಾ, ನಿಮಗೆ ಮಾಲೀಕರಾಗಿ ನಿಮಗೆ ಬಂದಂತಹ ಜಮೀನು ಅದನ್ನ ಸೈಟ್ಗಳನ್ನು ಮಾರಾಟ ಮಾಡಿದಾಗೆ ಅದಕ್ಕೆ ಟ್ಯಾಕ್ಸ್ ಬರುತ್ತೆ. ಹಾಗಾಗಿ ನೀವು ಕನ್ಫ್ಯೂಸ್ ಆಗಬೇಡಿ ಮತ್ತು ಅವರಿವರ ಮಾತು ಕೇಳಿ ನಿಮ್ಮ ರೂರಲ್ ಇರುವಂತಹ ಅಗ್ರಿಕಲ್ಚರ್ ಲ್ಯಾಂಡ್ನ ಕನ್ವರ್ಟ್ ಮಾಡಬೇಡಿ ಅಥವಾ ಲೇಔಟ್ ಮಾಡಿ ಮಾರಬೇಡಿ, ಅಥವಾ ಮಾಡಿ ಮಾರಿದ್ರೆ ತೆರಿಗೆ ಬರಲ್ಲ ಅಂತ ತಿಳ್ಕೊಬೇಡಿ. ಹಾಗಾಗಿ ಒಂದು ಸರಿ ನಿಮ್ದು ಕನ್ವರ್ಷನ್ ಆಗಿ ಲೇಔಟ್ ಆಯ್ತು ಅಂತಂದ್ರೆ ನೀವು ತೆರಿಗೆ ಕಟ್ಟೋದಕ್ಕೆ ಸಿದ್ಧರಾಗಿ. ಇನ್ನು ರೂರಲ್ ಅಗ್ರಿಕಲ್ಚರ್ ಲ್ಯಾಂಡ್ ಆಯ್ತು, ಅರ್ಬನ್ ಅಗ್ರಿಕಲ್ಚರ್ ಲ್ಯಾಂಡ್ ಆದಾಗ ಯಾವ ರೀತಿ ತೆರಿಗೆ ಲೆಕ್ಕಾಚಾರ ಅನ್ನೋದನ್ನು ತೆಗೆದುಕೊಂಡು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.